Uttar Karnataka recipe ನೋಡಾಕತ್ತಿರೋರಿಗೆಲ್ಲ ನಮಸ್ಕಾರ ರೀ. ನಾನು ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದೀನಿ ರೀ. ಯಾವ ರೀತಿ ಮಾಡೋದಂತ ನೋಡ್ಕೊಂಡ್ಬಂದು ಬನ್ನಿರಿ. ಇಲ್ಲಿ ನೋಡ್ರಿ, ನಾನು 1 kg chicken ತೊಗೊಂಡಿದ್ದೀನಿ ರೀ. ಇದು ಯಾವ ಚಿಕನ್ ಅಂದರೆ ದೊಡ್ಡ ಕೋಳಿ ಅಂತಾರಲ್ರಿ, ಆ ಚಿಕನ್ ತೊಗೊಂಡಿದ್ದೀನಿ ರೀ ನಾನು. ಇದು ತುಂಬ ಚೆನ್ನಾಗಿರ್ತದೆ ಸಾರಂತೂ, ಅಷ್ಟು ಟೇಸ್ಟಾಗೇ ಇರ್ತದೆ. ಇದು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ರೀ ನಿಮ್ಗೆ. ಇಲ್ಲಿ ನೋಡ್ರಿ, ನಾನು ಇಷ್ಟು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಇದು ಶುಂಠಿ ತೊಗೊಂಡಿದ್ದೀನಿ ರೀ. ಇದು ಬಂದು ಟಮಾಟ ಹಣ್ಣು ತೊಗೊಂಡಿದ್ದೀನಿ ರೀ. ಇದು ಬೆಳ್ಳುಳ್ಳಿ ರೀ. ಇವಾಗ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಇದು ಒಂದೇ ಇಷ್ಟೆಷ್ಟು ಇದು ಚಕ್ಕೆ ತೊಗೊಂಡೀನಿ ರೀ. ಇಷ್ಟು ಲವಂಗ ತೊಗೊಂಡಿದ್ದೀನಿ. ಇದು ಬಂದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ ರೀ. ಇಲ್ಲಿ ನೋಡಿರಿ, ನಾನು ಇಷ್ಟು ಕೊಬ್ಬರಿ ಕೊತ್ತಂಬರಿ ಇಷ್ಟು ತೊಗೊಂಡಿದ್ದೀನಿ ರೀ, ಕ್ಲೀನಾಗಿ ತೊಳೆದು. ಈಗ ನೋಡಿರಿ, ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆ ಕಾಯ್ದೈತ್ರಿ ಇವಾಗ. ಅದಕ್ಕೆ ಇವಾಗ ಚಕ್ಕೆ ಹಾಕ್ಕೊತೀನಿ ರೀ. ಚಕ್ಕೆ ಆದ ತಕ್ಷಣ ಇದು ನೋಡಿರಿ, ಲವಂಗ ಹಾಕ್ತೀನಿ ರೀ. ಹಾಗೆ ಇದು ಉಳ್ಳಾಗಡ್ಡಿನ ಹಾಕಿಬಿಡ್ತೀನಿ ರೀ. ನೋಡಿ, ಉಳ್ಳಾಗಡ್ಡಿನ ಹಾಕಿದ್ದೀನಿ ರೀ. ಹಂಗೆ ಇದು ಶುಂಠಿನೂ ಹಾಕೊಂಡಿದ್ದೀನಿ ರೀ. ಇದೆಲ್ಲ ಚೆನ್ನಾಗಿ ಹುರಿಬೇಕು ನೋಡ್ರಿ. ಈ ಥರ ಉಳ್ಳಾಗಡ್ಡಿ ಎಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆಯಾಗ ನೋಡ್ರಿ, ಈ ಥರ ಆಗೈತಿ. ಇವಾಗ ನೋಡ್ರಿ, ನಾನು ಟಮಾಟ ಹಣ್ಣು ಹಾಕೊಂತೀನಿ ರೀ. ಈಗ ಹಂಗ ಕೊಬ್ಬರಿ ಕಟ್ ಮಾಡಿಟ್ಟಿದ್ದೀನಿ ರೀ, ಅದನ್ನು ಹಾಕೊಂಡ್ಬಿಡ್ತೀನಿ. ಇದೆಲ್ಲ ಸೇರಿಸಿ ಸ್ವಲ್ಪ ಕೆಂಪು ಆಗೋ ತನ ಹುರಿಬೇಕ್ರಿ ಇದನ್ನ. ನೋಡ್ರಿ, ನಾನಿಲ್ಲಿ ಕುಕ್ಕರಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಇವಾಗ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದು ಬೆಳ್ಳುಳ್ಳಿ ಹಾಕೋತೀನಿ ರೀ. ಅದು ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗನ ಇಲ್ಲಿ ನೋಡ್ರಿ, ನಾನು ಈ ಚಿಕನ್ಕ ಈ ಥರ ಅರಿಶಿನ ಪುಡಿ, 1 ಸ್ಪೂನ್ ಉಪ್ಪು ಹಾಕಿದ್ದೀನಿ ರೀ. ಇದ್ರ ಜೊತೆನೆ ಅದನ್ನ ಈ ಥರ ಹಿಂಗೆ ನೋಡ್ರಿ, ಈ ಥರ ಹಿಂಗೆ ತೊಗೊಂಡು ಇಷ್ಟ ಹಿಂಗೆ ಹಾಕ್ತಾ ಇದ್ದೀನಿ. ನಾನು ನೋಡ್ರಿ, ಈ ಥರ ಎಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡ್ಬೇಕ್ರಿ. ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಬಿಡ್ತಾನೆ ಇದು ಕುದಿಸ್ಬೇಕ್ರಿ ಅದು.
ನಾನು ನೋಡ್ರಿ ಆ ಕಡೆ ದೊಡ್ಡ ಗ್ಯಾಸಿಗೆ ಏನಾರ ಚಿಕನ್ ಇಟ್ಟಿದ್ದೀನಿ ರೀ. ಈ ಸೈಡಲ್ಲಿ ಇದನ್ನ ಇದು ಮಾಡ್ತಾ ಇದೀನಿ ರೀ. ನೋಡ್ರಿ, ಇವಾಗೆಲ್ಲ ಕೆಂಪಗಾಗಿದೆ. ಇವಾಗ ಏನದ ಗ್ಯಾಸ್ ಆಫ್ ಮಾಡ್ತೀವಿ. ಆಫ್ ಮಾಡಿ ಇದನ್ನ ಸ್ವಲ್ಪ ಆರಾಕ್ ಬಿಡ್ತಾ ಇದೀನಿ ರೀ. ನೋಡ್ತಾ ಇದ್ರಲ್ರಿ, ಇದು ಯಾವ ಥರ ಕುದೀತಾ ಇದೆ. ನಾ ಅಂತೂ ನೀರು ಹಾಕಿ ಅಲ್ರಿ, ಎಣ್ಣೆ ಬೆಳ್ಳುಳ್ಳಿ ಹಾಕಿ ಚಿಕನ್ನ ಉಪ್ಪು ಅರ್ಶಿನ ಪುಡಿ ಹಾಕಿದ್ನಲ್ರಿ, ಅದ್ರದ್ದು ನೀರು ಬಿಡ್ತಾ ಇದೆ ರೀ. ಇದ್ರದ್ದೇ ನೀರಲ್ಲೇ ಇವಾಗ ನಾನು ಕುಕ್ಕರ ಮುಚ್ಚಿಬಿಟ್ಟು ಒಂದು 3-4 ವಿಸಿಲ್ ಬರ್ಬೇಕ್ರಿ ಇದು. ಆಮೇಲೆ ಬಂದ್ ಮಾಡ್ಬೇಕ್ರಿ ಅದು. ಇಷ್ಟೇ, ನೀರು ಹಾಕ್ಲಾರ್ದಾನೆ, ಯಾಕಂದ್ರೆ ಇದು ದೊಡ್ಡ ಕೋಳಿ ರೀ, ಇದು ಸ್ವಲ್ಪ ಬೇಗನ ಇದು ಕುದಿಯಂಗೆ ಇಲ್ಲ ರೀ ಇದು. ಅದಕ್ಕಂತೇಳಿ ನಾನು ಮುಚ್ಚಿಡ್ತೀನಿ ರೀ. ನೋಡ್ತಾ ಇದ್ರಲ್ರಿ ನೀರು ಯಾವ ಥರ ಬಂದಿದೆ, ಇದ್ರದ್ದು ನೀರು ಇದು. ಇವಾಗ ಇದ್ರ ಮೇಲೆ ಮುಚ್ತೀನಿ ರೀ. ಇವಾಗ ನೋಡ್ತಾ ಇದ್ರಲ್ಲ ನೋಡಿ, ಈ ಥರ ನೀರು ಹಾಕ್ಲಾರ್ದನೆ ನಾನು ಇಷ್ಟು ಮುಚ್ಚಿಡ್ತೀನಿ ರೀ. ಇದು 4, 3, 5 ವಿಸಿಲ್ ಬಂದರೂ ಪರವಾಗಿಲ್ಲ ರೀ, ಕುದಿಸ್ಬೇಕ್ರಿ ಚೆನ್ನಾಗಿ. ನಾನು ನೋಡ್ರಿ ಇದೆಲ್ಲ ಹುರಿದಿದ್ದು ಇವಾಗ ಮಿಕ್ಸರ್ಗೆ ಹಾಕೊಂಬರ್ತೀನಿ ರೀ. ಈ ಕೊತ್ತಂಬರಿನೂ ಇದ್ರಾಗೆ ಹಾಕಿಬಿಡ್ತೀನಿ ರೀ. ಇದೆಲ್ಲ ಸೇರಿಸಿ ಮಿಕ್ಸರ್ಗೆ ಹಾಕೊಂಡ್ ಬರ್ತೀನಿ ರೀ. ನೋಡ್ರಿ, ನಾನು ಇವಾಗ ಈ ಥರ ಮಿಕ್ಸರ್ಗೆ ಹಾಕೊಂಡ್ ಬಂದಿದ್ದೀನಿ ರೀ. ನೋಡ್ರಿ, ಇದನ್ನು ಕರೆಕ್ಟಾಗಿ 5 ವಿಸಿಲ್ ಬರ್ಸಿದ್ದೀನಿ ರೀ. ಇವಾಗ ಇದು ಓಪನ್ ಮಾಡ್ತೀನಿ ರೀ. ನೋಡ್ರಿ, 5 ವಿಸಿಲ್ ಆದ್ಮೇಲೆನು ಇದು ಚೆನ್ನಾಗಿ ಕುದ್ದು ಈ ಥರ ನೀರಿದೆ ನೋಡ್ರಿ, ಇನ್ನೂ ನೀರು ನೋಡ್ತಾ ಇದ್ರಲ್ಲ. ಇಷ್ಟು ಕುದ್ರೆ ಸಾಕ್ರಿ. ಇವಾಗೆಲ್ಲ ಹಾಕ್ಬೇಕು, ಖಾರ ಅದು ಹಾಕ್ಬೇಕು. ಇವಾಗ ನೋಡ್ರಿ, 1, 2, 3, 4 ಸ್ಪೂನ್ ಖಾರ ಹಾಕ್ತಾ ಇದ್ದೀನಿ ರೀ ನಾನು. ಇವಾಗ ಈ ಥರ ಚಿಕನ್ ಮಸಾಲೆ ತೊಗೊಂಡಿದ್ದೀನಿ ರೀ. ಒಂದು ಅರ್ಧಕ್ಕಿಂತ ಕಡಿಮೆ ಸ್ವಲ್ಪ ಚಿಕನ್ ಮಸಾಲೆ ಹಾಕಿದ್ದೀನಿ ರೀ. ಇವಾಗ ಇದು ರುಬ್ಕೊಂಬಂದಿದ್ದು ಎಲ್ಲ ಈ ಥರ ಪೇಸ್ಟ್ ಹಾಕ್ತಾ ಇದ್ದೀನಿ ರೀ. ನೋಡಿರಿ, ನೋಡ್ತಾ ಇದ್ರಲ್ಲ, ಇಷ್ಟು ಹಾಕಿ ಇದಕ್ಕೆ ನೀರು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿ ಇಡ್ತೀನಿ. ಇದು ಸೈಡಿಗೆ ಇಡ್ತೀನಿ ರೀ. ಇವಾಗ ನೋಡ್ರಿ, ಇಲ್ಲಿ ಇದು ನೋಡ್ರಿ, ಇದು ಒಂದು ಸ್ವಲ್ಪ ಸುಕ್ಕ ಥರ ಮಾಡ್ಬೇಕಂತ ಇದರಲ್ಲಿ ಇಟ್ಟು ಎತ್ತಿಟ್ಟಿದ್ದೀನಿ ರೀ ನಾನು. ಇದಕ್ಕೂ ಇವಾಗ ಖಾರ ಹಾಕ್ತೀನಿ ರೀ ನೋಡ್ರಿ. ಇದಕ್ಕೆ 2 ಸ್ಪೂನ್ ಹಾಕ್ತೀನಿ ರೀ. ನಾವು ಖಾರ ಜಾಸ್ತಿ ತಿಂತೇವ್ರಿ, ಅದಕ್ಕೆ ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೀನಿ ರೀ. ನೀವು ಕಡಿಮೆ ತಿನ್ನೋರು ಕಡಿಮೆ ಹಾಕ್ಬೋದು. ಇವಾಗೂ ಅಷ್ಟೇ, ಅದಕ್ಕೂ ಅಷ್ಟೇ ಹಾಕಿದ್ದೀನಿ ರೀ. ಈಗ ನೋಡ್ರಿ, ಇದಕ್ಕೂ ಸ್ವಲ್ಪ ಇದು ಹಾಕ್ತೀನಿ ರೀ, ಕೊಬ್ಬರಿ. ಆಗಳ ಮಸಾಲ ಹುರಿದಿದ್ನಲ್ಲ ರೀ, ಅದೇ ಕಡಾಯಿ ತೊಗೊಂಡು ಅದ್ರಾಗೆ ಹಾಕಿದ್ದೀನಿ ರೀ. ಇವಾಗ ಉಪ್ಪನ್ನು ಹಾಕ್ತೀನಿ ರೀ. ಉಪ್ಪು ನೋಡ್ರಿ, ಆಗಳೇ ನಾ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಮಸಾಲೆದ ಎಲ್ಲ ಹಾಕಿರ್ತೇವಲ್ಲ ರೀ. ನಾನು ಇನ್ನು ಎಷ್ಟು ಉಪ್ಪು ತೊಗೊಂಡಿದ್ದೀನಿ ರೀ. ಇವಾಗ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ ರೀ ಅದಕ್ಕೆ. ಇದು ಆಯ್ತು ರೀ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಇದೇ ಮಿಕ್ಸಿ ಜಾರಿಗೆ ಹಾಕಿ ಈ ಥರ ನೀರು ಹಾಕ್ಕೊಂತೀನಿ ನೋಡಿರಿ. ಇದು ಹಾಕಿ ಇದು ಒಂದು ಸೈಡಲ್ಲಿ ಚೆನ್ನಾಗಿ ಕುದಿಸ್ಕೊತೀನಿ ರೀ. ಅದು ಚಿಕನ್ ಸಾರು ಇದೆ ಅಲ್ರಿ, ಅದಕ್ಕೆ ಸ್ವಲ್ಪ ಸಾರು ನೀರು ಜಾಸ್ತಿ ಹಾಕಿ ಅದನ್ನು ಕುಕ್ಕರಲ್ಲಿ ಇಡ್ತೀನಿ ರೀ. ಇದು ಒಂದು ಕಡಾಂಗಿಲ್ಲಿ ಇದು ಇಷ್ಟು ಇಷ್ಟು ಇಡ್ತೀನಿ ರೀ. ಅದು ನೋಡಿದ್ರಲ್ಲ, ನಾನು ನೋಡ್ರಿ ಇದು ಎಲ್ಲ ಮಸಾಲ ಮಿಕ್ಸರ್ದಾಗ ಇನ್ನೂ ಇದೆ ಅಲ್ರಿ, ಮಿಕ್ಸಿ ಜಾರ್ನಾಗ ಈ ಥರ ನೀರು ಹಾಕ್ಕೊಂಡು ಹಾಕಿದ್ದೀನಿ ರೀ. ಇವಾಗ ಇನ್ನೂ ನೀರು ಹಾಕ್ತೀನಿ ರೀ ನಾನು. ಇಷ್ಟು ನೀರು ಹಾಕ್ತೀನಿ ರೀ. ಇಷ್ಟು ನೀರು ಹಾಕಿ ನಾನು ಉಪ್ಪು ಹಾಕಿಲ್ಲಲ್ರಿ ಇದಕ್ಕಿನ್ನು, ಆವಾಗನೇ ಹಾಕಿದ್ದೆ. ಇನ್ನು ಇದಕ್ಕೆ ಇನ್ನೂ ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ರೀ ನಾನು. ನೋಡ್ರಿ, ಒಂದು ಚಿಟಿಕೆ ಅಷ್ಟೇ ತೊಗೊಂಡಿದ್ದೀನಿ ನೋಡ್ರಿ. ಇನ್ನೂ ಅಷ್ಟು ನೀರು ಹಾಕ್ಕೊತೀನಿ. ಇವಾಗ ಇದಕ್ಕೆ ಸಾಕ್ರಿ, ಎಲ್ಲ ಹಾಕಿದ್ದೀನಿ. ಇವಾಗ ಏನು ಹಾಕೋದು ಬೇಡ ರೀ. ಇವಾಗ ಮುಚ್ಚಳ ಮುಚ್ಚಿ ಕರೆಕ್ಟಾಗಿ 2 ವಿಸಿಲು ಬರ್ಬೇಕ್ರಿ ಇದು. ಇವಾಗ ಗ್ಯಾಸ್ ಆನ್ ಮಾಡಿ ನೀವು ನೋಡ್ತಾ ಇದ್ರಲ್ರಿ, ಕರೆಕ್ಟಾಗಿ 2 ವಿಸಿಲ್ ಬರ್ಬೇಕ್ರಿ ಇದು. ಈ ಕಡೆ ನೋಡ್ತಾ ಇದ್ರಲ್ರಿ, ಇದು ಸ್ವಲ್ಪ ಸ್ಲೋ ಅಲ್ಲಿ ಇಡ್ತೀನಿ ರೀ. ಚೆನ್ನಾಗಿದು ಕುದಿಬೇಕ್ರಿ. ಈ ಕಡೆ ಇದನ್ನು ಕುದಿಸ್ತಾ ಇದ್ದೀನಿ ರೀ. ಇದು ಸ್ವಲ್ಪ ಸುಕ್ಕ ಥರ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಬಿರುಸಿರ್ತೈತ್ರಿ. ದೊಡ್ಡ ಕೋಳಿ ಅಂದ್ರೆ ಸ್ವಲ್ಪ ಜಾಸ್ತಿ ಬಿರುಸಿರ್ತೈತ್ರಿ ಇದು, ಅದಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕ್ರಿ. ಅದಕ್ಕೋಸ್ಕರನೇ ಇದು ನೋಡ್ರಿ, ಇದ್ರ ಮೇಲೆ ನಾನು ಮುಚ್ಚಳ ಮುಚ್ಚಿಟ್ಟು ಬಿಡ್ತೀನಿ ರೀ. ನೋಡ್ರಿ, ಸಣ್ಣ ಇಟ್ಟು ಸ್ವಲ್ಪ ಇದನ್ನು ಒಂದು 10 ನಿಮಿಷ ಕುದಿಲ್ರಿ ಅದು ಅಷ್ಟೇ. ನೋಡ್ರಿ, ಇದು ಸುಕ್ಕ ರೆಡಿಯಾಗಿದೆ ರೀ. ನೋಡ್ತಾ ಇದ್ರಲ್ರಿ, ಈ ಥರ ಆಗಿದೆ. ಈ ಥರ ನೀವು ಒಂದು ಸರಿ ಮಾಡ್ರಿ, ತುಂಬ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ನೋಡಿದ್ರಲ್ಲ ನೋಡ್ರಿ, ನೋಡ್ರಿ, ಈ ಥರ ಆಗೈತ್ರಿ ಚಿಕನ್ ರೆಡಿ ಆಯ್ತು ರೀ. ಇವಾಗ ಈ ಥರ ನೀವು ಒಂದು ಸಾರಿ ದೊಡ್ಡ ಕೋಳಿ ತೊಗೊಂಡು ಚಿಕನ್ ಮಾಡಿ ನೀವು ಒಂದು ಸಾರಿ ನೋಡಿರಿ, ಯಾವ ಥರ ಇರ್ತದೆ ಅನ್ನೋದು ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ ರೀ. ಟೇಸ್ಟ್ ಹತ್ರ ತುಂಬ ಚೆನ್ನಾಗಿದೆ ರೀ. ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ರೀ. ಚೆನ್ನಾಗಿದೆ ರೀ. ನೋಡಿದ್ರಲ್ರಿ ಯಾವ ಥರ ಮಾಡಿದ್ದೀನಿ ಅಂತ. ಈ ಥರ ನೀವು ಒಂದು ಸಾರಿ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ಹೆಂಗಿರುತ್ತಂತ. ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿದೆ ರೀ. ನಾಟಿ ಕೋಳಿ ಮಾಡ್ತಾವಲ್ರಿ, ಜವಾರಿ ಕೋಳಿ ತೊಗೊಂಡು ಆ ಥರನೇ ಟೇಸ್ಟ್ ಇದೆ ರೀ. ತುಂಬ ಚೆನ್ನಾಗಿದೆ ರೀ. ನಾನು ಒಂದು ಸ್ವಲ್ಪ ತಿಂದು ನೋಡ್ತೀನಿ ರೀ. ಈಗ ಅದು ಸುಕ್ಕಾರ ಮಾಡಿದ್ದೀನಲ್ರಿ, ಎಷ್ಟು ಚೆನ್ನಾಗಿದೆ ರೀ. ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿದೆ ರೀ. ಬಿಸಿಲಿದೆ ರೀ ಸಾರು, ಅನ್ನ ಬಿಸಿ ಮಾಡಿದ್ದೀನಿ ರೀ ನಾನು.